ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಹಲಸಿನ ಹಣ್ಣನ್ನು ವಿತರಣೆ ಮಾಡಲಿಕ್ಕೋಸ್ಕರ ದೊಡ್ಡಬಳ್ಳಾಪುರ ತಾಲೂಕಿನ ಕಾಚಳ್ಳಿಯಿಂದ ಬಂದಿದ್ದಾರೆ. ಅವ್ರನ್ನೇ ಮಾತಾಡ್ಸೋಣ ಬನ್ನಿ, ಏನು ಹೇಳ್ತಾರೆ ಕೇಳೋಣ. ಸರ್ ನಮಸ್ತೆ, ಯಾರಿಗೆ ಈ ಹಲಸಿನ ಹಣ್ಣನ್ನು ನೀಡಲಿಕ್ಕೆ ಬಂದಿದ್ದೀರಾ?
ಇವತ್ತು ಏನು ದೇಶ ಕಂಡಂಥ, ಇಡೀ ವಿಶ್ವ ಕಂಡಂಥ ಪ್ರಧಾನಿಗಳಾದಂಥ ನರೇಂದ್ರ ಮೋದಿಜಿಯವರು ನಮ್ಮ ಲೋಕಸಭಾ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ. ಇವತ್ತು ತುಂಬ ಖುಷಿ ಆಗ್ತದೆ. ಯಾಕಂದರೆ ಈ ಒಂದು ಲೋಕಸಭಾ ಚುನಾವಣೆಗೆ ಬರ್ತಕ್ಕಂಥ ನರೇಂದ್ರ ಮೋದಿಜಿಯವರಿಗೆ ನಮ್ಮ ಹಳ್ಳಿಯಿಂದ ಬೆಳೆದಿರ್ತಕ್ಕಂಥ ಕಾಚಹಳ್ಳಿಯಿಂದ ಮತ್ತು ಇದರ ಹೆಸರು ಚಂದ್ರು ಹಲ್ಸ್ ಅಂತೇಳಿ, ಇದು ವಿಶ್ವ ವ್ಯಾಪ್ತಿ ಪ್ರಸಿದ್ಧ ಆಗಿರ್ತಕ್ಕಂಥ ಒಂದು ಹಣ್ಣು ಅಂತ ಹೇಳ್ಬೋದು. ಯಾಕಂದರೆ ಇದ್ರ ಮುಂಚೆ ನಮ್ಮ ತಾತಂದಿರು ಇಂದಿರಾ ಗಾಂಧಿ ಅವ್ರಿಗೆ ಇಲ್ಲಿ ನಂದಿ ಬೆಟ್ಟದ ಹತ್ರ ವಿಶ್ರಾಂತಿಗೆ ಬಂದಿರೋ ಸಂದರ್ಭದಲ್ಲಿ ಅವ್ರಿಗೂ ಕೂಡ ತೊಗೊಂಡೋಗಿ ಕೊಟ್ಟಿದ್ದರು. ಅದೇ ಥರ ಇವತ್ತೇನು ನಮ್ಮ ಮೋದಿಜಿಯವರು ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾವ್ರೆ, ಆ ಒಂದು ನಮ್ಮ ತಾತಂದವರು ಹೇಳಿರ್ತಕ್ಕಂಥ ಹಿನ್ನೆಲೆಯಿಂದ ಸೊ ಇವತ್ತು ನಾನು ನರೇಂದ್ರ ಮೋದಿಜಿಯವರಿಗೆ ಕೊಡೋಕ್ಕೆ ಅಂತೇಳಿ ಸುಮಾರು ಒಂದು 25 ಕಿಲೋಮೀಟ್ರಿಂದ ಬಂದಿದ್ದೀನಿ. ದಯವಿಟ್ಟು ನಾನು ಇಡೀ ನನ್ನ ಹಳ್ಳಿ ರೈತರ ಪರವಾಗಿ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಇದು ಮೋದಿಯವರೆಗೂ ತಲುಪಿಸ್ಬೇಕಂತೇಳಿ ಇಡೀ ರಾಜ್ಯದ ಹಳ್ಳಿ ರೈತರಿಗೆ ಒಂದು ಮನವಿ ಮಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲ ಅಧಿಕಾರಿಗಳು ಮತ್ತು ಎಲ್ಲ ನನ್ನ ಹಿತೈಷಿಗಳು ದಯವಿಟ್ಟು ಮೋದಿಯವ್ರಿಗೂ ತಲುಪಿಸ್ಬೇಕಂತೇಳಿ ವಿನಂತಿ ಮಾಡುತ್ತೇನೆ.
ಸರ್, ಈಗೇನು ಇಲ್ಲಿ ಭದ್ರತೆ ಇರುತ್ತೆ, SPG ಅವರು ಇರ್ತಾರೆ, ನೀವು ಹಲಸಿನ ಹಣ್ಣನ್ನು ವಿತರಣೆ ಮಾಡಲಿಕ್ಕೆ ಏನಾದ್ರು ಪರ್ಮಿಷನ್ ತೊಗೊಂಡಿರೋದು ಆ ಥರದ್ದು ಏನಾದ್ರು ಇದೆಯಾ ಸರ್?
ಇಲ್ಲ ಸರ್, ಪರ್ಮಿಷನ್ ಏನು ತೊಗೊಂಡಿಲ್ಲ. ಯಾಕಂದರೆ ಬಂದಿದ್ದೀನಿ ಇಲ್ಲಿ, ನೋಡೋಣ, ಅಕಸ್ಮಾತ್ ಕೊಡೋ ಅನ್ನೋ ಅವಕಾಶಗಳಿದ್ದರೆ ಖಂಡಿತ ನಾನೇ ಅಲ್ಲೇ ಹೋಗಿ ಪ್ರಧಾನಿಯವರ ವೇದಿಕೆಯಲ್ಲಿ ಕೊಡಬೇಕು ಅನ್ನೋದು ನನಗೂ ಒಂದು ಆಸೆ ಇದೆ. ಒಬ್ಬ ರೈತನಿಗೆ ಇಡೀ ರಾಜ್ಯ ವ್ಯಾಪ್ತಿ, ಇಡೀ ದೇಶ ವ್ಯಾಪ್ತಿ ನೋಡ್ತದೆ. ನನಗೂ ಒಂದು ಹಂಬಲ ಇದೆ, ಏನಂತೇಳಿ ಅಲ್ಲಿ ವೇದಿಕೆ ಮೇಲೆ ಕೊಡಿಸ್ತಾರೆ ಅನ್ನೋ ಒಂದು ನನ್ನ ಒಂದು ಅಚಲ ನಂಬಿಕೆ ಇದೆ ಅಂತ ಹೇಳಕ್ಕೆ ಬಯಸ್ತೇನೆ.
ಸರ್, ಇವಾಗ ಇಂದಿರಾ ಗಾಂಧಿ ಅವ್ರನ್ನ ಹೊರತುಪಡಿಸಿದ್ರೆ ನಿಮ್ಮ ತಾತಂದ್ರೆ ಕೊಟ್ಟಿರೋದು ಇಂದಿರಾ ಗಾಂಧಿ ಅವ್ರಿಗೆ, ನೀವು ಯಾರ್ಯಾರಿಗೆ ಹಲಸಿನ ಹಣ್ಣನ್ನು ಕೊಟ್ಟಿದ್ದೀರಾ ಸರ್?
ನೋಡಿ, ಮೊನ್ನೆ ನಮ್ಮ ಕ್ಷೇತ್ರ ಬಂದಿರತಕ್ಕಂಥ ಡಾಕ್ಟರ್ ಸುಧಾಕರ್ ಸರ್ ಆಗಿರ್ಬೋದು, ಮತ್ತು ಮಾಜಿ ಮುಖ್ಯಮಂತ್ರಿಗಳಾದಂಥ HD Kumaraswamy ಅವ್ರಿಗಾಗಿರ್ಬೋದು, ಮತ್ತು ಮಾಧ್ಯಮ ರಂಗದಲ್ಲಿ ವಿಶ್ವ ಗಳಿಸಿರ್ತಕ್ಕಂಥ ಎಲ್ಲ ಮಾಧ್ಯಮವ್ರಿಗೂ ನಾನು ಕೊಟ್ಟಿದ್ದೇನೆ. ಯಾಕಂದರೆ ಈ ಒಂದು ಹಲಸಿನ ಒಂದು ವಿಶೇಷ ಅಂತಂದರೆ ಆ ಒಂದು ಇಡೀ ದೇಶ ವ್ಯಾಪ್ತಿ ಗೊತ್ತಿರ್ತಕ್ಕಂಥ ಇದೊಂದು ಚಂದ್ರ ಹಲಸು ಅಂತೇಳಿ, ಅಂದರೆ ಫುಲ್ ರೆಡ್ ಥರ ಬರುತ್ತೆ ಹಣ್ಣು, ಸೂಪರಾಗಿರುತ್ತೆ, ತಿನ್ನೋದಕ್ಕೂ ಅಷ್ಟೇ ಟೇಸ್ಟಾಗಿರುತ್ತೆ ಅಂತ ಹೇಳಕ್ಕೆ ಬಯಸ್ತೇನೆ.
ಇದಿಷ್ಟು ಹಳ್ಳಿ ರೈತ ಅಂಬರೀಶ್ ಅವರ ಮಾತು. ಏನಂತಂದರೆ ಇದು ಚಂದ್ರ ಹಲಸು ಅಂತೇಳಿ, ಇದು ಕೆಂಪು ತೊಳೆ ಉಳ್ಳಿರುವಂತಹ, ಒಳಗಡೆ ಕೆಂಪು ತೊಳೆ ಇರುತ್ತೆ. ಇದು ತುಂಬ ಫೇಮಸ್ ಆಗಿದೆ. ಮತ್ತು ಏನು ಭಾರತ ದೇಶ ಸೇರಿದಂತೆ ಬೇರೆ ಬೇರೆ ಕಡೆ ಕೂಡ ರಫ್ತಾಗುತ್ತೆ. ಈ ಚಂದ್ರ ಹಲಸಿನನ್ನು ಬೇರೆ ಬೇರೆ VIPಗಳಿಗೆ ಮತ್ತು ಗಣ್ಯ ವ್ಯಕ್ತಿಗಳಿಗೂ ಕೂಡ ನೀಡಿದ್ದೀವಿ. ಅದೇ ಹಿನ್ನೆಲೆಯಲ್ಲಿ ಇವತ್ತು ಕೂಡ ನರೇಂದ್ರ ಮೋದಿ ಅವ್ರಿಗೂ ನೀಡಬೇಕು ಮತ್ತು ಮಾಜಿ ಪ್ರಧಾನಿಗಳಾದಂಥ ದೇವೇಗೌಡ ಅವ್ರಿಗೂ ಕೂಡ ನೀಡಬೇಕು ಅಂತೇಳಿ ದೊಡ್ಡಬಳ್ಳಾಪುರ ತಾಲೂಕಿನ ಕಾಚಳ್ಳಿಯಿಂದ ನಾನು ಆಗಮಿಸಿದ್ದೇನೆ. ಇಲ್ಲಿನ ಅಧಿಕಾರಿಗಳು ಈ ಹಲಸಿನ ಹಣ್ಣು ನೀಡೋಕ್ಕೆ ಅವಕಾಶ ಮಾಡಿಕೊಡ್ತಾರೆ ಅಂತೇಳಿ ಹೇಳ್ತಾ ಇದ್ದಾರೆ. ಗಂಗರಾಜ್ ಎನ್, ವಿಸ್ತಾರ ನ್ಯೂಸ್, ಚಿಕ್ಕಬಳ್ಳಾಪುರ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.